ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಭಗವದ್ಗೀತೆಯ 26ನೇ ಮತ್ತು 27ನೇಯ ಶ್ಲೋಕವನ್ನು ಇವತ್ತು ಚರ್ಚಿಸೋಣ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ದಿನನಿತ್ಯ ಮಾಡುವ ಕೃಷ್ಣನ ಜಪವನ್ನು ಇವತ್ತು ಜಪ ಮಾಡಿದ ನಂತರ 26ನೇ ಮತ್ತು 27ನೇ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಎಲ್ಲರೂ ಬನ್ನಿ, ಕೃಷ್ಣನ ಶ್ಲೋಕವನ್ನು ಜಪ ಮಾಡೋಣ. ಓಂ ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕವನ್ನು ನಾವು ನಿರಂತರವಾಗಿ ಜಪ ಮಾಡಿಕೊಂಡೇ ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಈ ಜಪವನ್ನು ನಾವು ಮಾಡಿಕೊಂಡೇ ಹೋಗಬೇಕು. ಮತ್ತು ಈ ಜಪ ಮಾಡೋದರಿಂದ ಯೂಸ್ ಏನಪ್ಪ ಅಂದರೆ, ನೀವು ಯಾವುದೇ ಸಂಕಷ್ಟನಲ್ಲಿ ಇದ್ದಾಗ ಈ ಜಪ ಮಾಡಿದರೆ 11 ಬಾರಿ ಅಲ್ಲಿನ ಕಷ್ಟ 1 ನಿಮಿಷ ಅಥವಾ 2 ನಿಮಿಷ ಮಾತ್ರ ಇರುತ್ತೆ. ಆಮೇಲೆ ಆ ಕಷ್ಟದಲ್ಲಿ ನೀವು ಪಾರಾಗಿ ಹೊರಗೆ ಬರ್ಬೋದು. ಮತ್ತು ಇವತ್ತಿನ ದಿನದಲ್ಲಿ ನಾವು ವಿಶೇಷವಾಗಿ 26ನೇ ಮತ್ತು 27ನೇ ಶ್ಲೋಕವನ್ನು ನಾವು ನಿಮಗೆ ಹೇಳುತ್ತೇನೆ, ಅದರ ಬಗ್ಗೆ ಚರ್ಚಿಸೋಣ. ಓಕೆ, ಇವತ್ತಿನ 26ನೇ ಶ್ಲೋಕ ಏನಪ್ಪ ಅಂದರೆ, ಅರ್ಥ ಚೈನಂ ನಿತ್ಯ ಜಾತಂ ವಾ ಮನಸ್ಸೇ ಮೃತಂ ತತ್ತಪಿ ತತ್ವಂ ಮಹಾಭೂ ನೈನಂ ಶುಚಿತೋ ಮಹಾವರ್ಷಿ. ಇದರ ಅರ್ಥ ಏನಪ್ಪ ಅಂದರೆ, ಆತ್ಮವು ಅಥವಾ ಜೀವನದ ಲಕ್ಷಣಗಳು ಸದಾ ಹುಟ್ಟುವೆಂದು ಶಾಶ್ವತವಾಗಿ ಸಾಯೋದೆಂದು ನೀನು ಭಾವಿಸಿದರೂ ಮಹಾಬಹುವೇ ನೀನು ಸುಖಿಸಲು ಕಾರಣವಿಲ್ಲ ಅಂತ ಅರ್ಥ. 27ನೇದು ಏನಪ್ಪ ಅಂದರೆ, ಜಾತ್ವ ಸಯ್ಯ ಹೇ ಧ್ರುವ ಮೃತ್ಯದ್ರೋ ವರ್ತಂ ಜನ್ಮ ಮೃತಸತ್ಯಂ ತಸ್ಯಂ ದತ್ಪರಿಯರ್ಥಸ್ತೇನಂ ತತ್ವಂ ಶುಚಿ ಮೋರ್ಸಿ. ಇದರ ಅರ್ಥ ಏನಪ್ಪ ಅಂದರೆ, ಹುಟ್ಟಿದವನು ಸಾಯಲೇಬೇಕು ಮತ್ತು ಮರಣಾನಂತರ ಖಂಡಿತವಾಗಿಯೂ ಮತ್ತೆ ಹುಟ್ಟೇ ಹುಟ್ಟಿರ್ತಾನೆ.
ಆದ್ದರಿಂದ ಅನಿವಾರ್ಯವಾದ ನಿನ್ನ ಕರ್ತವ್ಯವನ್ನು ಪಾಲನೆಯಲ್ಲಿ ನೀನು ಶೋಕಿಸಬಾರದು. ಇದರ ಅರ್ಥ ಸಂಪೂರ್ಣವಾಗಿ ತನ್ನ ಬದುಕಿನ ಕರ್ಮಗಳಿಗೆ ಅನುಗುಣವಾಗಿ ಯಾರೇ ಆಗಲಿ ಜನ್ಮ ತಾಳಲೇಬೇಕು. ಕರ್ಮಗಳ ಒಂದು ಅವಧಿಯನ್ನು ಮುಗಿಸಿದ ಮೇಲೆ ಅವನು ಮತ್ತೆ ಹುಟ್ಟುವುದಕ್ಕಾಗಿ ಸಾಯಲೇಬೇಕು. ಹಾಗೆ ಮನುಷ್ಯನು ಮುಕ್ತಿ ಇಲ್ಲದೆ ಹುಟ್ಟುವ ಸಾವುಗಳ ಒಂದು ಚಕ್ರದ ಅನಂತರ ಮತ್ತೊಂದು ಚಕ್ರದಲ್ಲಿ ಸಾಗುತ್ತಾನೆ. ಆದರೆ ಹುಟ್ಟು ಸಾವುಗಳ ಈ ಚಕ್ರವು ಅನ್ಯಗತ್ಯ ಕೊಲೆ, ಪ್ರಾಣವಧೆ ಮತ್ತು ಯುದ್ಧಗಳನ್ನು ಸಮರ್ಥಿಸುವುದಿಲ್ಲ. ಆದರೆ ಮಾನವನ ಸಮಾಜದಲ್ಲಿ ನಿಯಮ ಮತ್ತು ವ್ಯವಸ್ಥೆಯನ್ನು ರಕ್ಷಿಸಲು ಹಿಂಸೆ ಮತ್ತು ಯುದ್ಧ ಅನಿವಾರ್ಯ ಅಂಶವಾಗಿರ್ತವೆ. ಮತ್ತೆ 26ನೇದು ಸಂಪೂರ್ಣ ಅಂದರೆ, ಬಹುವದ್ದೇ ಸುದೃಶರಾದ ತತ್ವಜ್ಞಾನ ಶಾಸ್ತ್ರಜ್ಞರ ವರ್ಗವೊಂದು ಸದಾ ಇರುತ್ತದೆ. ಇವರು ದೇಹವನ್ನು ಬಿಟ್ಟು ಆತ್ಮಕ್ಕೆ ಪ್ರತ್ಯಕ್ಷ ಅಸ್ತಿತ್ವವಿದೆ ಎಂದು ನಂಬುವುದಿಲ್ಲ. ಶ್ರೀ ಕೃಷ್ಣನು ಭಗವದ್ಗೀತೆಯನ್ನು ಉಪದೇಶಿಸಿದಾಗ ಇಂತಹ ತತ್ವಶಾಸ್ತ್ರ ಜನರು ಇದ್ದರಂತೆ ತೋರಿಸುತ್ತಾರೆ. ಇವರನ್ನು ಲೋಕಾಯುಕ್ತರು ಮತ್ತು ವೈಷ್ಣವಾಭಿಷೇಕರು ಎಂದು ಕರೆಯುತ್ತಿದ್ದರು. ಜಡವಸ್ತುವಿನ ಸಂಯೋಜನೆಯ ಒಂದು ಪಕ್ವ ಸ್ಥಿತಿಯನ್ನು ಮುಟ್ಟಿದಾಗ ಜೀವನದ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ ಎಂದು ಇವರು ವಾದಿಸುತ್ತಾರೆ. ಇದೀಗ ಲೌಕಿಕ ಜ್ಞಾನವನ್ನೂ ಪ್ರಾಪಂಚಿಕ ಮಾನವ ಧರ್ಮದ ತತ್ವಶಾಸ್ತ್ರಜ್ಞರು ಹೀಗೆಯೇ ಚಿಂತನೆ ಮಾಡುತ್ತಾರೆ. ಅವರ ಅಭಿಪ್ರಾಯದಲ್ಲಿ ದೇಹವು ಹಲವು ಭೌತಿಕ ಅಂಶಗಳ ಸಂಯೋಜನೆ ಮತ್ತು ಘಟನೆಯಲ್ಲಿ ಬೆಳೆಯುತ್ತದೆ. ಮಾನವ ವಿಜ್ಞಾನಕ್ಕೆ ಈ ಸಿದ್ಧಾಂತವೇ ಆಧಾರ. ಇಂದಿನ ದಿನಗಳಲ್ಲಿ ಅಮೆರಿಕದಲ್ಲಿ ಜನಪ್ರಿಯವಾಗುತ್ತಿರುವ ಹಲವು ಹುಸಿ ಧರ್ಮಗಳು ಈ ಸಿದ್ಧಾಂತಕ್ಕೆ ಅಂಟಿಕೊಂಡಿವೆ. ಸರ್ವಶೂನ್ಯವಾದಿ, ಭಕ್ತಿ ಶೂನ್ಯವಾದಿ, ಭೌತ ಪದಾರ್ಥಗಳು ಈ ಸಿದ್ಧಾಂತಕ್ಕೆ ಅಂಟಿಸಿಕೊಂಡಿವೆ. ಇವು ಅರ್ಥ ಏನಪ್ಪ ಅಂದರೆ, ಮನುಷ್ಯ ಸಾಯ್ತಾನೆ ಹುಡ್ತಾನೆ ಅಂತ ಈ ಭಗವದ್ಗೀತೆಯಲ್ಲಿ ನಮ್ಗೆ ಇವತ್ತು ತಿಳಿದಿದೆ. ಆದರೆ ಈ ಕಡೆ ಬದುಕೋಕ್ಕೂ ಅರ್ಹತೆ ಇಲ್ಲ ಅಂತ ಅಲ್ಲ, ಈ ಕಡೆ ಸಾಯಕ್ಕೂ ಅಂತ ಅರ್ಹತೆನೇ ಇಲ್ಲ. ಮನುಷ್ಯ ಆಗಲಿ ಒಂದು ಜೀವಿ ಆಗಲಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ಅದು ಯಾವತ್ತಾದರೂ ಒಂದಿನ ಹೋಗೋದೆ. ಈಗ ಇದು ಒಂದು ಪುಸ್ತಕ ಐತೆ, ಭಗವದ್ಗೀತೆ ಪುಸ್ತಕ ಇದೆ. ಈ ಪುಸ್ತಕನ ನಾ ಇರೋ ತನಕ ಅಷ್ಟೇ ನೋಡ್ತೀನಿ, ಮುಂದೆ ಯಾರು ನೋಡ್ತಾರೆ ಅದು ನಮ್ಗೆ ಗೊತ್ತಾಗುತ್ತೆ. ಹಾಗೆ ಇವತ್ತಿನ ವಿಶೇಷ ಮತ್ತು ಇವತ್ತಿನ ಆತ್ಮ ಆಗಲಿ ದೇಹಗಳಾಗಲಿ ಯಾವುದು ಶಾಶ್ವತ ಅಲ್ಲ ಅಂತ ನಮ್ಗೆ ಇವತ್ತು 26ನೇ ಮತ್ತು 27ನೇ ಶ್ಲೋಕದಲ್ಲಿ ನಮಗೆ ಸಂಪೂರ್ಣವಾಗಿ ತಿಳಿದಿದೆ. ಮತ್ತು ಇದರಲ್ಲಿ ಯಾವುದೇ ತರಹದ ಒಳಗಿನ ಯಾವುದೇ ತರಹದ ಬದುಕಿನ ಭರವಸೆ ಇರೋದಿಲ್ಲ. ಅದಕ್ಕೆ ನಾವು ಏನೇ ಆಗಲಿ ಏನೇ ಇರಲಿ ಎಲ್ಲ ನಮ್ಮದು ಅಂತ ಹೇಳ್ಬೇಕು, ನಂದಂತ ಎಲ್ಲಿ ಹೇಳಬಾರ್ದು. ಎದಕ್ಕಂದರೆ ಇಲ್ಲಿ ಏನಿದೆ ನೋಡಿ, ಇವತ್ತು ತಿಳ್ಕೊಂಡಿದ್ವಲ್ಲ, ಯಾವುದು ಶಾಶ್ವತ ಅಲ್ಲ. ಹುಟ್ಟಿದ ಮೇಲೆ ಸಾಯಲೇಬೇಕು, ಸಾಯಿದ ಮೇಲೆ ಹುಟ್ಟಲೇಬೇಕು, ಆ ಥರ ಇರುತ್ತೆ. ಮತ್ತು ಇವತ್ತಿನ 26ನೇ ಮತ್ತು 27ನೇ ಶ್ಲೋಕ ಮುಗಿಸಿದ ನಂತರ ನಾವು ದಿನನಿತ್ಯ ಮುಗಿಸಿದ ನಂತರ ಒಂದು ಶ್ಲೋಕ ಹೇಳುತ್ತೇವೆ. ಆ ಶ್ಲೋಕ ಹೇಳಿದರೆ ಮಾತ್ರ ನಾವು ಇವತ್ತು ಭಗವದ್ಗೀತೆಯ ತಿಳ್ಕೊಂಡಿದ್ದಕ್ಕೂ ಸಾರ್ಥಕವಾಗುತ್ತೆ. ಮತ್ತು ಭಗವದ್ಗೀತೆಯ ಶ್ಲೋಕಗಳನ್ನು ಅರ್ಥೈಸಿಕೊಂಡಾಗ ಈ ಶ್ಲೋಕ ಹೇಳಿ ಮುಗಿಸಿದ ಮೇಲೇ ನಮಗೆ ಅನುಭವವಾಗುತ್ತೆ. ಏನಪ್ಪ ಅದು ಶ್ಲೋಕ ಅಂದರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ. ಇದು ಹೇಳಿದರೆ ಮಾತ್ರ ನಾವು ಇವತ್ತಿನ ಸಂಚಿಕೆಯಲ್ಲಿ ಓದಿದ್ದು ಸಾರ್ಥಕವಾಗುತ್ತೆ, ತಿಳ್ಕೊಂಡಿದ್ದು ಸಾರ್ಥಕವಾಗುತ್ತೆ. ಮತ್ತು ಇವತ್ತಿನ 26ನೇ ಮತ್ತು 27ನೇ ಶ್ಲೋಕ ಮುಗಿಸಿದ ನಂತರ ನಾವು ನನ್ನ ಭಗವದ್ಗೀತೆಯ ಪುಸ್ತಕವನ್ನು ಎಲ್ಲರಿಗೂ ಅದರಲ್ಲಿರುವ ಜ್ಞಾನವನ್ನು ನಾನು ನಿಮಗೆ ಹೇಳುತ್ತೇನೆ, ಅದ್ರ ಬಗ್ಗೆ ಚರ್ಚಿಸೋಣ ಮತ್ತು ಮುಂದಿನ ಸಂಚಿಕೆಯಲ್ಲಿ. ಇವತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ನನ್ನ ವಿಡಿಯೋ ಅಪ್ಡೇಟ್ ನಿಮಗೆ ಇಮಿಡಿಯೇಟ್ಲಿ ಆಗಿ ಬರುತ್ತೆ. ಹಾಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಚರ್ಚಿಸೋಣ.